ತೋರಿಸ್ಬಿಡಿ ಇಲ್ಲಿ ಎಷ್ಟು ಕೆ ಜಿ ಇದೆ.
ತಿಳಿಸ್ಕೊಡಿ, ತಿಳಿಸ್ಕೊಡ್ತೀನಿ ನಿಮ್ಮ ಹತ್ರ.
ಗಮ್ಮೆಲ್ಲ ಸೇರಿಸಿ ಇಷ್ಟು ಬಂದಿದೆ. ಎಲ್ರಿಗೂ ನಾನು Ramya Jagath Mysuru. ಮನೆಯಲ್ಲೇ ಕೂತ್ಕೊಂಡು ಮನೆಯಲ್ಲೇ ಫ್ರೀಯಾಗಿರುವಂತಹ ಟೈಮ್ನಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಬೋದು ಅನ್ನೋದಾದರೆ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾವನ್ನು ಕೊಡ್ತೀನಿ ನಾನು ಈ ವಿಡಿಯೋದಲ್ಲಿ. ಬಂಡವಾಳ ಏನು ಅತಿ ಹೆಚ್ಚಿಗೆ ಬೇಕಾಗಿಲ್ಲ. ಶುರುನಲ್ಲಿ ಒಂದು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಇಲ್ಲ ಒಂದು ಇಪ್ಪತ್ತೈದು ರೂಪಾಯಿ ಬಂಡವಾಳದಿಂದನೂ ಕೂಡ ಈ ಒಂದು ಬಿಸ್ನೆಸ್ಸನ್ನು ನೀವು ಶುರು ಮಾಡ್ಬೋದು. ಯಾಕಂದರೆ work from home ತುಂಬ ಜನ ಕೇಳ್ತಿದ್ರಲ್ಲ, ನಾನು ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. work from home ಸಾಮಾನ್ಯ ಯಾವುದು Genuine ಆಗಿರೋದಿಲ್ಲ, ನಿಮ್ಮ ಹತ್ರನೇ ಹಣ ಕಟ್ಟಿಸ್ಕೊಂಡು ಸುಮ್ಮನೆ ಮೋಸ ಹೋಗೋವಂಥದ್ದಿರುತ್ತೆ. ಆ ಕಾರಣಕ್ಕೋಸ್ಕರ ನಾವು ಮುಂಚೆಯಿಂದನೂ ಸಣ್ಣ ಪುಟ್ಟ ಬಿಸ್ನೆಸ್ ಐಡಿಯಾಸ್ ಬಗ್ಗೆ ಅಂದರೆ ಕಡಿಮೆ ಬಂಡವಾಳದಲ್ಲಿ ಶುರುನಲ್ಲಿ ಯಾವತ್ತೂ ದೊಡ್ಡ ಮಟ್ಟದ ಬಂಡವಾಳ ಹಾಕಕ್ಕೆ ಹೋಗಬಾರ್ದು. ಹಂತ ಹಂತವಾಗಿ ಬಂದ್ರೇ ಅದು ಬಿಸ್ನೆಸ್ ಒಂಥರ ನೆಲೆಯೂರುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇವಾಗ ಒಂದು ಶುರುನಲ್ಲಿ ಬೇಕಾದರೆ ನೀವು ಇಪ್ಪತ್ತೈದು ರೂಪಾಯಿ ಬಂಡವಾಳದಿಂದ ಶುರು ಮಾಡ್ಬೋದಾದಂತಹ ಒಂದು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ಅಲ್ಲ ಇಪ್ಪತ್ತು ರೂಪಾಯಿ ಬಂಡವಾಳದಿಂದ ಶುರು ಮಾಡ್ಬೋದಾದಂಥ ಬಿಸ್ನೆಸ್ ಇದು. ಇದು ಬಂದು ನ್ಯೂಸ್ ಪೇಪರ್ ಬ್ಯಾಗ್ಗಳನ್ನು ಮಾಡುವಂತಹ ಬಿಸ್ನೆಸ್ಸು. ಈ ರೀತಿಯಾಗಿ ನ್ಯೂಸ್ ಪೇಪರ್ ಯೂಸ್ ಮಾಡಿರುವಂತಹ ನ್ಯೂಸ್ ಪೇಪರನ್ನು ಬಳಸ್ ಬಳಸ್ಕೊಂಡು ಈ ರೀತಿಯಾಗಿ ನ್ಯೂಸ್ ಪೇಪರ್ ಬ್ಯಾಗ್ಗಳೇನು ಬರುತ್ತೆ ಇದನ್ನು ಮಾಡುವಂತಹ ಬಿಸ್ನೆಸ್. ಇದನ್ನು ಮಾಡಿದ್ರೆ ನಿಜಕ್ಕೂ ಮಾರ್ಕೆಟಿಂಗ್ ಮಾಡ್ಬೋದಾ ಅಂತ ಎಲ್ಲ ಹೇಳಿದ್ರೆ ಮಾರ್ಕೆಟಿಂಗ್ ಹೇಗೆ ಮಾಡೋದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ತಿಳಿಸೋದಷ್ಟೇ ಅಲ್ಲ, ನಾನು ಕೂಡ ಮಾರ್ಕೆಟಿಂಗ್ ಮಾಡ್ತೀನಿ. ಯಾಕಂದರೆ ಕೆಲವೊಂದು ವಿಡಿಯೋದಲ್ಲಿ ನಾನು ಏನಾದರೂ ಬಿಸ್ನೆಸ್ ಐಡಿಯಾಸ್ ಕೊಟ್ಟಾಗ ಇದು ವರ್ಕ್ ಆಗುತ್ತಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಕೆಲವ್ರು ಕಮೆಂಟ್ ಮಾಡಿಬಿಡ್ತೀರಾ. ಅದಕ್ಕೆ ಇದನ್ನು ಹೇಗೆ ವರ್ಕ್ ಮಾಡಿಸೋದು, ಯಾಕಂದರೆ ಮನ್ಸಿದ್ರೇ ಮಾರ್ಗ. ಸುಮ್ಮನೆ ಮನೇಲಿ ಅನ್ಕೊತಾನೆ ಕೂತ್ಕೊಂಡ್ರೆ ಯಾವುದೂ ಕೂಡ ಆಗಲ್ಲ. ಏನಾದರೂ ಒಂದು ಪ್ರಯತ್ನ ಪಟ್ಟರೆ ಅದು ಫೇಲ್ ಆಗುತ್ತೋ ಪಾಸ್ ಆಗುತ್ತೋ ಒಂದು ಪ್ರಯತ್ನ ಅಂತೂ ಪಡಬೇಕಾಗುತ್ತೆ. ಸೊ ಆ ರೀತಿಯಾಗಿ ನಾನು ಇವಾಗ ಒಂದು ಕೆ ಜಿ ಪೇಪರ್ನ ಪೇಪರ್ ಬ್ಯಾಗ್ ರೆಡಿ ಮಾಡಿಕೊಂಡು ಮಾರ್ಕೆಟಿಂಗ್ ಕೂಡ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಮಾರ್ಕೆಟಿಂಗ್ ಎಲ್ಲೆಲ್ಲಿ ಮಾಡ್ಬೋದು ಅಂತ ಕೂಡ ನಾನು ಈ ವಿಡಿಯೋ ಕೊನೆಯಲ್ಲಿ ಐಡಿಯಾಗಳನ್ನು ಕೊಡ್ತೀನಿ. ಜೊತೆಗೆ ನಾನು ಕೂಡ ಒಂದು ಕೆ ಜಿಯಷ್ಟು ಈಗ ಮಾರ್ಕೆಟಿಂಗ್ ಮಾಡಿ ತೋರಿಸ್ತೀನಿ, ಎಷ್ಟು ಲಾಭ ಬರುತ್ತೆ ಅಂತ ನಿಮಗೆ ನೇರವಾಗಿ ನಿಮಗೆ ಇವಾಗ ಗೊತ್ತಾಗುತ್ತೆ. ಸೊ ನಾನಿವಾಗ ಇದು ಸೇರಿಸಿ ಇಲ್ಲೇನು ರೆಡಿ ಮಾಡಿದ್ದೀವಿ ಇದನ್ನು ಸೇರಿಸಿ ಒಂದು ಕೆ ಜಿ ನ್ಯೂಸ್ ಪೇಪರನ್ನು ತೊಗೊಂಡಿದ್ದೀವಿ. ತೂಕ ಹಾಕ್ಸಿದ್ದೀವಿ. ತೂಕ ಹಾಕಿಸ್ಕೊ ನಮ್ಮನೇಲಿ ತೂಕದ ಮಿಷಿನ್ ಇರಲಿಲ್ಲ, ಅದಕ್ಕೆ ಹೊರಗಡೆ ತೂಕ ಹಾಕಿಸ್ಕೊಂಬಂದ್ವಿ. ಒಂದು ಕೆ ಜಿಗೆ ಇಪ್ಪತ್ತು ನ್ಯೂಸ್ ಪೇಪರ್ಗಳು ಬಂತು. ಇಪ್ಪತ್ತು ನ್ಯೂಸ್ ಪೇಪರ್ಗಳಲ್ಲಿ ಒಂದೊಂದು ನ್ಯೂಸ್ ಪೇಪರ್ಗಳಲ್ಲೂ ಮೂರು ಮೂರು ಶೀಟ್ ಇದೆ. ಅಂದರೆ ಒಂದೊಂದು ನ್ಯೂಸ್ ಪೇಪರಲ್ಲೂ ಮೂರು ಮೂರು ಬ್ಯಾಗ್ಗಳನ್ನು ನಾವು ರೆಡಿ ಮಾಡ್ಬೋದು. ಈ ರೀತಿಯಾಗಿ ಇಪ್ಪತ್ತು ಶೀ ಸಾರಿ ಈ ರೀತಿಯಾಗಿ ಇಪ್ಪತ್ತು ನ್ಯೂಸ್ ಪೇಪರ್ ಬಂದಿದೆ ಒಂದು ಕೆ ಜಿಗೆ. ಈ ಒಂದು ನ್ಯೂಸ್ ಪೇಪರಲ್ಲಿ ನಿಮಗೆ ಮೂರು ಶೀಟ್ ಸಿಗುತ್ತೆ ಇಂಥ ಈ ರೀತಿಯಾಗಿ ದೊಡ್ಡದಾದಂತಹ ಶೀಟು ಒಂದು, ಎರಡು, ಮೂರು, ಮೂರು ಶೀಟ್ಗಳ ಫುಲ್ ಕವರ್ ಆಗ್ತಿದೆಯಾ? ಮೂರು ಶೀಟ್ಗಳು ಸಿಗುತ್ತೆ. ಇದು ಒಂದೊಂದು ಶೀಟಲ್ಲಿ ನೀವು ಒಂದೊಂದು ಬ್ಯಾಗನ್ನು ರೆಡಿ ಮಾಡ್ಬೋದು. ಬ್ಯಾಗ್ ಹೇಗೆ ಮಾಡೋದು ಅಂತ ಕೂಡ ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ಸೊ ಒಂದ್ರ ಒಂದು ಪೇಪರಲ್ಲಿ ಮೂರು ಬ್ಯಾಗ್ ಅಂತಂದರೆ ನಿಮಗೆ ಇಪ್ಪತ್ತು ಪೇಪರ್ಗಳಲ್ಲಿ ಅರವತ್ತು ಬ್ಯಾಗ್ ಆಗುತ್ತೆ. ಅರವತ್ತು ಬ್ಯಾಗನ್ನು ನಾವು ಇವಾಗ ರೆಡಿ ಮಾಡ್ತೀವಿ. ರೆಡಿ ಮಾಡಿದ್ಮೇಲೆ ಅರವತ್ತು ಬ್ಯಾಗನ್ನು ಎಷ್ಟು ರೂಪಾಯಿಗೆ ಮಾರ್ತೀನಿ, ಎಷ್ಟು ಬಂಡವಾಳ ಖರ್ಚಾಗಿದೆ ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ಬನ್ನಿ ಇವಾಗ ಫಸ್ಟು ಎಲ್ಲ ಬ್ಯಾಗ್ನ ರೆಡಿ ಮಾಡ್ಕೊಬಿಡೋಣ. ಒಂದು ಬ್ಯಾಗ್ ತೋರಿಸ್ತೀನಿ ನಿಮಗೆ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು.
ಆಗಲೇ ಹೇಳ್ದಂಗೆ ನಾನು ಒಂದು ಕೆ ಜಿ ನ್ಯೂಸ್ ಪೇಪರನ್ನು ತೊಗೊಂಡಿರೋವಂಥದ್ದು. ಇದೆಲ್ಲವೂ ಸೇರಿಸಿ ಒಂದು ಕೆ ಜಿ ಆಗಿದೆ. ಜೊತೆಗೆ ಹತ್ತತ್ತು ರೂಪಾಯಿದು ಎರಡು ಬಾಟಲ್ ಇದೆ, ಅದು ಒಂದೇ ಯೂಸ್ ಮಾಡುವಂಥದ್ದು. ಗಮ್ಮನ್ನ ನೀವು ತುಂಬ ದೊಡ್ಡ ಬಾಟಲ್ ತೊಗೊಂಡ್ರೆ ವರ್ತು, ಸ್ವಲ್ಪ ಜಾಸ್ತಿ ಬರುತ್ತೆ. ಆದರೆ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಹತ್ತು ರೂಪಾಯಿನ ಬಾಟ್ಲಲ್ಲಿ ತೊಗೊಂಡಿದ್ದೀನಿ ಅಷ್ಟೇ. ಎರಡು ತೊಗೊಂಡಿದ್ದೀನಿ, ಒಂದು ಯೂಸ್ ಮಾಡಲ್ಲ, ಒಂದು ಮಾತ್ರ ಯೂಸ್ ಮಾಡುವಂಥದ್ದು. ಬನ್ನಿ ಇವಾಗ ಪೇಪರ್ ಬ್ಯಾಗ್ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ರೀತಿಯಾಗಿ ನ್ಯೂಸ್ ಪೇಪರ್ನ ಫುಲ್ ಹಾಸ್ಕೊಳ್ಳಿ. ಹಾಸ್ಕೊಂಡು ಒಂದು ಸೈಡ್ ಮಾತ್ರ ಕಾಣ್ತಿದ್ಯಾ? ಹಾಂ, ಒಂದು ಸೈಡ್ ಮಾತ್ರ ಇಲ್ಲಿ ಹಿಂಗೆ ಎಡ್ಜಸ್ಸಿಗೆ ಮಾತ್ರ, ಇನ್ನೆಲ್ಲೂ ಹಾಕೋಬೇಡಿ, ಸುಮ್ಮನೆ ಗಮ್ ವೇಸ್ಟ್ ಆಗುತ್ತೆ. ಎಡ್ಜಸ್ ಮಾತ್ರ ಹಿಂಗೆ ಇದಿಷ್ಟು ಹಾಕೊಳ್ಳಿ ಸಾಕು. ಹಾಕ್ಕೊಂಡು ಇದನ್ನು ಹಿಂಗೆ ಕ್ಲೋಸ್ ಮಾಡಿಬಿಡಿ. ಎಡ್ಜಸ್ ಹಾಕ್ಕೊಂಡ್ರೆ ಸಾಕು, ನಾನು ಸುಮ್ಮನೆ ಮಧ್ಯಾಹ್ನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಕ್ಲೋಸ್ ಮಾಡಿ ನೀಟಾಗಿ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದ ನಂತರ ಈ ಕಡೆ ತುದಿ ಇರುತ್ತಲ್ಲ, ತುದಿನ ನಿಮ್ಮ ಕಡೆ ತರ್ಕೊಳ್ಳಿ. ಈ ತುದಿ ಏನಿರುತ್ತೆ ಇದನ್ನು ನಿಮ್ಮ ಕಡೆ ನಮ್ಮ ಕಡೆ ತಿರುಗಿಸ್ಕೊಂಡು ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಇದೇನಿದೆ ಈ ಕಡೆ ಸೈಡು, ಇದನ್ನು ಹೀಗೆ ಒಂದು ಸ್ವಲ್ಪ ಹಿಂಗೆ ಮಡಿಸ್ಕೊಳ್ಳಿ. ಎಷ್ಟು ಒಂದು ಎರಡು ಇಂಚಷ್ಟು, ಒಂದೂವರೆ ಇಂಚು ಮಡಿಸ್ಕೊಂಡ್ರು ಸಾಕು. ಇಷ್ಟು ಮಡಿಸ್ಕೊಂಡು ಮತ್ತೆ ಈ ಕಡೆ ತುದಿ ಈ ಕಡೆ ಇದೆ ನೋಡಿ, ನನ್ನ ಕಡೆ ಇದೆ ಇದು ತುದಿ, ನಮ್ಮ ಕಡೆನೇ ಇರಲಿ. ಇದನ್ನು ಮತ್ತೆ ಈ ರೀತಿ ಹಿಂಗೆ ಹಿಂಗೆ ಮಾಡ್ಕೊಳ್ಳಿ. ಇಲ್ಲಿಗೆ ಇಲ್ಲಿಗೆ ಸ್ಟಾಪ್ ಆಗೋ ಥರ ಮಡಿಸ್ಕೊಂಡು ಹಿಂಗೆ ನೀಟಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಗಮ್ ಹಾಕಬೇಕು. ಈ ಥರ ಟ್ಯೂಬ್ಗಳಾದರೆ ಸ್ವಲ್ಪ ಗಮ್ ತಗೊಳುತ್ತೆ, ನೀಟಾಗಿ ಹಾಕ್ಬೋದು. ಬೆರಳಲ್ಲಾದರೆ ನೀಟಾಗಿ ಹಾಕೋಕ್ಕಾಗಲ್ಲ, ಸೊ ಅದಕ್ಕೆ ಟ್ಯೂಬ್ಗಳಾದರೆ ಬೆಸ್ಟು. ಈ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡಾಗ ನಿಮಗೆ ಹಿಂಗೆ ಕಾಣುತ್ತೆ, ಇಲ್ಲೂ ಓಪನ್ನು ಇಲ್ಲೂ ಓಪನ್ ಇರುತ್ತೆ. ಈಗ ನಾವು ಒಂದು ಕಡೆ ಕ್ಲೋಸ್ ಮಾಡಬೇಕು. ಇಲ್ಲಿ ಬಂದು ಇಲ್ಲೂ ಅಷ್ಟೇ ಸ್ವಲ್ಪ ಹಿಂಗೆ ನೀವು ಮಡಿಸ್ಕೊಳ್ಳಿ. ಮಡಿಸ್ಕೊಂಡ ನಂತರ ಇಲ್ಲಿ ಮಧ್ಯ ಇದೆಯಲ್ಲ, ಮಧ್ಯನ ಹಿಂಗೆ ಓಪ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಈ ತುದಿನ ಈ ಥರ ಮಾಡಿ, ಮತ್ತು ಈ ಕಡೆನೂ ಅಷ್ಟೇ ಹಿಂಗೆ ಮಾಡಿ. ಆಫ್ ಮಾಡ್ಬಿಟ್ಟು ನೋಡಿ. ಈ ರೀತಿ ಮಾಡ್ಕೊಂಡ್ಮೇಲೆ ಇಲ್ಲಿ ಮೇಲ್ಗಡೆ ಏನಿದೆ ಇದನ್ನು ಮತ್ತೆ ಅರ್ಧಕ್ಕೆ ಹಿಂಗೆ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಕೊಂಡು ಗಮ್ ತೊಗೊಳ್ಳಿ. ಗಮ್ ತಗೊಂಡು ಇಲ್ಲಿ ಸ್ವಲ್ಪ ಗಮ್ನ ನೀಟಾಗಿ ಹಾಕಬೇಕು, ಯಾಕಂದರೆ ಇದು ಕೆಳಗಡೆ ಏನಾದರೂ ಸಾಮಾನು ಹಾಕಿದ್ರೆ ಇದು ಓಪನ್ ಆಗ್ಬಿಡ್ಬಾರ್ದು. ಆ ಕಾರಣಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ನೀಟಾಗಿ ಗಮ್ ಹಾಕಿ, ನೀಟಾಗಿ ಅಂದರೆ ಯಥೇಚ್ಛವಾಗಲ್ಲ, ಎಲ್ಲ ಕಡೆಗೂ ಇದೆಯಾ ಅಂತ ಸುಮ್ಮನೆ ಚೆಕ್ ಮಾಡ್ಕೊಳ್ಳೋದಷ್ಟೇ. ಮಾಡಿಕೊಂಡು ಈ ರೀತಿಯಾಗಿ ಇದನ್ನು ಇಲ್ಲಿ ಹಾಕ್ಕೊಳ್ಳಿ.
ಇಷ್ಟೇ. ಅಲ್ಲಿ ಬನ್ನಿ, ಆ ಕಡೆ ಬನ್ನಿ. ಇಷ್ಟೇ. ಇಷ್ಟು ಮಾಡಿದ್ರೆ ನಿಮ್ಗೊಂದು ಪೇಪರ್ ಬ್ಯಾಗ್ ರೆಡಿ ಆಗುತ್ತೆ. ಇದನ್ನು ಒಂದು ಸ್ವಲ್ಪ ಗಮ್ ಇದೆಯಲ್ಲ, ಇದನ್ನು ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಒಂದು ಸತಿ ನೀವು ನೋಡ್ಕೊಳ್ಳಿ ಸಾಕು. ನೆಕ್ಸ್ಟ್ ಏನು ಮಾಡಬೇಕು, ಹಿಂಗೆ ಮಾಡಿ ಮಾಡಿ ಫಾಸ್ಟಾಗಿ ಜಾಸ್ತಿ ಮಾಡ್ಬೇಕಂದವ್ರು ಇಟ್ಕೊಂಬಿಟ್ರೆ ಸಾಕು. ಇನ್ನೇನು ಮತ್ತೆ ಓಪನ್ ಮಾಡಿ ಚೆಕ್ ಮಾಡಿ ಏನು ನೋಡಬೇಕಾಗಿಲ್ಲ. ಮಾಡುವಾಗಲೇ ನೀಟಾಗಿ ಮಾಡಿಬಿಟ್ರೆ ನಿಮಗೆ ಪರ್ಫೆಕ್ಟಾಗಿ ಬಂದಿರುತ್ತೆ. ಈ ರೀತಿಯಾಗಿ ಮಾಡಿದಾಗ ನಿಮಗೆ ಬನ್ನಿ, ಇದು ಇವಾಗ ಗಮ್ ಹಾಕಿದ್ದೀನಿ, ಆದರೂ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಪೇಪರ್ ಬ್ಯಾಗ್ ಬರುತ್ತೆ. ಇಲ್ಲಿ ನಿಮಗೆ ಫೋಲ್ಡಿಂಗ್ ಆಗಿರೋದು ಇರೋದ್ರಿಂದ ಇಲ್ಲೂ ಏನು ಕಟ್ಟಾಗಲ್ಲ. ಸೊ ನಿಮಗೆ ಇಲ್ಲಿ ನೀಟಾಗಿ ಈ ರೀತಿಯಾಗಿ ಸಿಗುತ್ತೆ ಪೇಪರ್ ಬ್ಯಾಗ್. ಕೆಳಗಡೆ ಎಲ್ಲೂ ಓಪನ್ ಇರಲ್ಲ. ಈ ಕೆಳಗಡೆ ಗಮ್ ಹಾಕುವಾಗ ಸ್ವಲ್ಪ ನೀಟಾಗಿ ಹಾಕಿದ್ರೆ ಸಾಕಾಗತ್ತೆ ಇರುತ್ತೆ. ಈ ಕಡೆನೂ ಕ್ಲೋಸ್ ಆಗಿದೆ. ಸೊ ಒಂದು ಪೇಪರ್ ಬ್ಯಾಗ್ ನಿಮಗೆ ರೆಡಿ ಆಯಿತು. ಇದೇ ರೀತಿಯಾಗಿ ನಾವು ಇವಾಗ ಒಂದು K G full news paper ಬ್ಯಾಗ್ಗಳನ್ನು ready ಮಾಡ್ಕೊಳ್ಳೋಣ. ಸೊ ನಿಮಗೆ ಬೇಗ ಬೇಗ ತೋರಿಸ್ಬೇಕಾಗಿರೋದ್ರಿಂದ ಕ್ಯಾಮ್ರಾಮ್ಯಾನ್ ಕೂಡ ಇವಾಗ ಬರ್ತಾರೆ, ಒಟ್ಟಿಗೆ ಮಾಡ್ತೀವಿ. ಇದು ಸ್ವಲ್ಪ ಸ್ಪೀಡ್ ಮಾಡಿ ತೋರಿಸ್ತೀನಿ ನಿಮಗೆ. ಬನ್ನಿ ಇವಾಗ ಮಾಡ್ಕೊಂಬಿಡೋಣ. ಇವಾಗ ಒಂದು ಕೆ ಜಿ ಪೇಪರ್ನ ನಾವು ರೆಡಿ ಮಾಡಿದ್ದೀನಿ. ಒಟ್ಟು ಅರವತ್ತು ಇದು ಬ್ಯಾಗ್ಗಳಾಗಿದೆ, ಪೇಪರ್ ಬ್ಯಾಗ್ಗಳಾಗಿದೆ. ಆದರೆ ಇನ್ನೂ ಒಂದು ಎರಡು ಮೂರು ಶೀಟ್ ಸಿಂಗಲ್ ಶೀಟೆಲ್ಲ ಉಳ್ಕೊಂಡಿದೆ ಎಕ್ಸ್ಟ್ರಾ, ಅದನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ ನಾವು. ಈಗ ಸದ್ಯಕ್ಕೆ ಅರವತ್ತು ರೆಡಿ ಮಾಡ್ಕೊಂಡಿದ್ದೀವಿ. ಈ ರೀತಿಯಾಗಿ ನೀಟಾಗಿ ಬಂದಿದೆ. ಪೇಪರ್ ಗಾಳಿ ಬಿಡುತ್ತೆ ಜಾಸ್ತಿ. ಇದು ಫಸ್ಟ್ ಟೈಮ್ ಆಗಿದ್ರು ನೀಟಾಗಿ ಪೇಪರ್ ಬ್ಯಾಗ್ಗಳೆಲ್ಲ ಒಂಥರ ನೀಟಾಗಿ ಬಂದಿದೆ. ಇನ್ನು ಇದಕ್ಕೆ ಎಷ್ಟು ಖರ್ಚಾಯಿತು ಅನ್ನೋದು ಲೆಕ್ಕ ಹಾಕೋದಾದರೆ ಒಂದು ಕೆ ಜಿ ಪೇಪರ್ಗೆ ನಿಮಗೆ ಹನ್ನೆರಡು ರೂಪಾಯಿಂದ ಹದಿನೈದು ರೂಪಾಯಿವರೆಗೂ ಮಾರ್ಕೆಟಲ್ಲಿ ಇದೆ. ಇನ್ನು ಇದ್ರಿಗೆ ಇದ್ರ ಜೊತೆಗೆ ಹದಿನೈದು ರೂಪಾಯಿ ಅಂತಲೇ ಅಂದ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ. ಇನ್ನು ಹನ್ನೆರಡು ರೂಪಾಯಿ ಅಂದ್ಬಿಟ್ರೆ ನಮ್ಮ ಏರಿಯಾದಲ್ಲಿ ಹದಿನೈದು ರೂಪಾಯಿ ಇದೆ ಮೇಡಮ್ ಅಂತ ಬೇಕಾದ್ರೆ ಕಾಮೆಂಟ್ ಹಾಕ್ತಾರೆ ಕೆಲವರು. ಅದಕ್ಕೋಸ್ಕರ ಹದಿನೈದು ರೂಪಾಯಿ ಅಂತಲೇ ಇಟ್ಕೊಳ್ಳಿ. ಇನ್ನು ಗಮ್ ಬಾಟಲ್ ಬಂದು ನಮಗೆ ಹತ್ತು ರೂಪಾಯಿದು ಒಂದು ಬಾಟಲ್ ಫುಲ್ ಖಾಲಿ ಆಯಿತು, ಅಂದರೆ ಇನ್ನೂ ಸ್ವಲ್ಪ ಮಿಕ್ಕಿದೆ. ಬಟ್ ಆದರೆ ಹತ್ತು ರೂಪಾಯಿನ ಬಾಟಲ್ ತೊಗೊಂಡ್ರೆ ಏನಾಗುತ್ತೆ, ನಮಗೆ ಲಾಸು, ತುಂಬ ಏನು ಲಾಭ ಬರೋಲ್ಲ. ಆ ಕಾರಣಕ್ಕೋಸ್ಕರ ಸ್ವಲ್ಪ ದೊಡ್ಡ ಬಾಟಲ್ ಅಥವಾ ಕೆಲವರೆಲ್ಲ ಮನೇಲೇ ಗಮ್ ಮಾಡ್ಕೊಳ್ಳೋರು ಇರ್ತಾರಲ್ಲ, ಅಂಥದ್ದು ಮಾಡ್ಕೊಂಡ್ರೂ ಕೂಡ ವರ್ತ್ ಆಗುತ್ತೆ.
ಬ ಆದರೆ ಮನೇಲಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅಂತಂದರೂ ನೀವು ದೊಡ್ಡ ಗಮ್ ಬಾಟಲ್ನ ತೊಗೊಂಡು ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ನಾವು ಒಂದು ಟ್ಯೂಬ್ಗೆ ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರೆ ನಿಮಗೆ ಲಾಭ ಜಾಸ್ತಿ ಬರುತ್ತೆ. ಆಗ ಒಂದು ಐದು ರೂಪಾಯಿ ಅಷ್ಟು ಗಮ್ ಮಾತ್ರ ನಿಮಗೆ ಖರ್ಚಾಗುತ್ತೆ, ಹತ್ತು ರೂಪಾಯಿ ಎಲ್ಲ ಅವಶ್ಯಕತೆ ಇರೋಲ್ಲ. ಸೊ ಒಂದು ಕೆ ಜಿ ಪೇಪರ್ ಮಾಡಲಿಕ್ಕೆ ಒಂದು ಹದಿನೈದು ರೂಪಾಯಿ ಪೇಪರ್ಗೆ, ಅಂದರೆ ಯೂಸ್ಡ್ ನ್ಯೂಸ್ ಪೇಪರ್ ಏನಿರುತ್ತೆ, ಬಳಕೆ ಆಗಿರುವಂತಹ ನ್ಯೂಸ್ ಪೇಪರ್ಗೆ ಹದಿನೈದು ರೂಪಾಯಿ ಕೊಟ್ಟರು, ಐದು ರೂಪಾಯಿ ಗಮ್ ಕೊಟ್ರು ಇಪ್ಪತ್ತು ರೂಪಾಯಿ ಖರ್ಚು ಅಂತ ಬೀಳುತ್ತೆ. ಈಗ ಈ ಅರವತ್ತು ರೂಪ್ ಅರವತ್ತು ಬ್ಯಾಗ್ನ ನಾನಿವಾಗ ಐವತ್ತು ರೂಪಾಯಿಗೆ, ಅಂದರೆ ಒಂದು ಬ್ಯಾಗಿಗೆ ಎಂಬತ್ತ್ಮೂರು ಪೈಸಾ. ಯಾಕೆ ಎಂಬತ್ತ್ಮೂರು ಪೈಸದಂಗೆ ಮಾರ್ತಾಯಿದ್ದೀನಿ ಅಂತ ಅಂತಂದರೆ, ಈ ಪ್ಲಾಸ್ಟಿಕ್ ಕವರ್ ಬರುತ್ತಲ್ಲ, ಅದು ಕೂಡ ಆಲ್ಮೋಸ್ಟ್ ಎಪ್ಪತ್ತೇಳರಿಂದ ಎಪ್ಪತ್ತೆಂಟು ಪೈಸಾ ಈ ರೇಂಜಲ್ಲಿ ಮಾರ್ಕೆಟಲ್ಲಿ ಸಿಗ್ತಾಯಿದೆ. ನಾನು ಅದನ್ನೆಲ್ಲ ವಿಚಾರಿಸ್ದೆ, ವಿಚಾರಿಸ್ಬಿಟ್ಟೇ ಎಲ್ಲ ವಿಡಿಯೋ ಮಾಡ್ತಾ ಇರೋವಂಥದ್ದು. ಎಪ್ಪತ್ತೇಳರಿಂದ ಎಪ್ಪತ್ತೆಂಟು ಪೈಸೆ ಈ ರೀತಿ ಎಲ್ಲ ಬೀಳುತ್ತಂತೆ. ಅದಕ್ಕೆ ನಾವು ಪೇಪರ್ ಬ್ಯಾಗ್ ಅಲ್ವಾ, ಸೊ ಪರಿಸರಕ್ಕೂ ಒಳ್ಳೆಯದು, ಸೊ ಪ್ಲಾಸ್ಟಿಕ್ ಬ್ಯಾಗ್ ಬಳಸೋಂಗಿಲ್ಲ, ಅದೊಂದು ಮುಖ್ಯವಾದ ಕಾರಣ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀವಿ, ಈ ಅರವತ್ತು ಬ್ಯಾಗ್ನ ಐವತ್ತು ರೂಪಾಯಿಗೆ ಮಾರಕ್ಕೆ ಹೋಗ್ತಾ ಇದ್ದೀವಿ. ಸೊ ಐವತ್ತು ರೂಪಾಯಿಗೆ ಈ ಒಂದು ಅರವತ್ತು ಬ್ಯಾಗ್ನ ಕೊಡ್ತೀವಿ. ಆವಾಗ ನಮಗೆ ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಲಾಭ ಸಿಗುತ್ತೆ. ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಲಾಭ, ಇಪ್ಪತ್ತು ರೂಪಾಯಿ ಖರ್ಚು ಕಳೆದ್ರೂ ಮೂವತ್ತು ರೂಪಾಯಿ ಲಾಭ ಸಿಗುತ್ತೆ. ಮನೇಲಿ ಧಾರಾವಾಹಿ ನೋಡ್ತಾ ಕೂತಿರ್ತೀವಲ್ಲ, ಆಲ್ಮೋಸ್ಟ್ ಒಂದು ಎರಡು ಗಂಟೆ ಟೈಮ್ ಮೂರು ಗಂಟೆ ಟೈಮ್ ಆದರೂ ಧಾರಾವಾಹಿಗಳನ್ನ ಮನೇಲಿ ಹೆಂಗಸರು ನೋಡೇ ನೋಡ್ತಾರೆ. ಆ ಟೈಮ್ನಲ್ಲಿ ಮಾಡಿಕೊಂಡ್ರು ಆರಾಮ್ಸೆ ನೀವೊಂದು ಆರರಿಂದ ಏಳು ಕೆ ಜಿಯನ್ನು ಧಾರಾವಾಹಿ ನೋಡೋ ಟೈಮಲ್ಲಿ ಮಾಡ್ಕೋಬೋದು. ಅಥವಾ ಇದನ್ನೇ ಸೀರಿಯಸ್ಸಾಗಿ ತೊಗೋತೀನಿ ಅಂತಂದರೆ ಖಂಡಿತವಾಗ್ಲೂ ಒಂದು ದಿನಕ್ಕೆ ನೀವು ಹತ್ತು ಕೆ ಜಿ ಮಾಡ್ಬೋದು. ಹತ್ತು ಕೆ ಜಿ ಮಾಡಿದ್ರೆ ಆಲ್ಮೋಸ್ಟ್ ನಿಮಗೆ ಒಂದು ಮುನ್ನೂರು ರೂಪಾಯಿ ಲಾಭ ಸಿಗುತ್ತೆ. ಮುನ್ನೂರು ರೂಪಾಯಿ ಲಾಭ ಅಂತಂದ್ರೂ ಮನೇಲಿ ಬಿಡುವಾಗಿ ಕೂತಿರ್ತೀರಲ್ಲ ಅಂಥ ಟೈಮಲ್ಲಿ ಮಾಡಿಕೊಂಡ್ರು ನಡೆಯುತ್ತೆ. ಮುನ್ನೂರು ರೂಪಾಯಿ ಅಂದ್ರೂ ನಿಮಗೆ ತಿಂಗಳಿಗೆ ಒಂಬತ್ತು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿನೇ ಲೆಕ್ಕದಲ್ಲಿ ಸ್ವಲ್ಪ ವೀಕು, ಒಂಬತ್ತು ಸಾವಿರ ರೂಪಾಯಿ ನೀವು ಆರಾಮ್ಸೆ ದುಡ್ಕೊಬೋದು, ಎಲ್ಲೂ ಹೊರಗಡೆ ಹೋಗ್ದೇ ಮನೆಯಲ್ಲೇ ಮಾಡ್ಕೋಬೋದು. ಇನ್ನು ಮಾಡಿಬಿಟ್ರೆ ಸಾಕ, ಮಾರ್ಕೆಟಿಂಗ್ ಹೇಗೆ ಅಂತಂದರೆ ಖಂಡಿತವಾಗ್ಲೂ ಯಾವುದೇ ಕೆಲಸ ಆದ್ರೂ ಸುಮ್ಮ ಮನೇಲೇ ಕೂತ್ಕೊಂಡು ಮಾಡ್ಬಿಡ್ತೀನಿ ದುಡ್ಡು ಬರುತ್ತೆ ಅಂದರೆ ಖಂಡಿತ ಬರೋಲ್ಲ. ಮಾರ್ಕೆಟಿಂಗ್ ಎಲ್ಲೆಲ್ಲಿ ನೀವು ಮಾಡ್ಕೋಬೋದು ಇದನ್ನು ಅಂತಂದರೆ ಮುಖ್ಯವಾಗಿ ಫಾಸ್ಟ್ ಫುಡ್ಗಳು, ಮಾಮೂಲಿ ರೀಟೇಲ್ ಅಂಗಡಿಗಳಿಗೂ ಹಾಕ್ಬೋದು. ನಾನಿವಾಗ ಹಾಕ್ತಾ ಇರೋದು ರೀಟೇಲ್ ಅಂಗಡಿನೇ. ರೀಟೇಲ್ ಅಂಗಡಿಲೂ ಕೂಡ ಈ ಸಣ್ಣ ಪುಟ್ಟ ಚಿಲ್ಲರೆ ಅಂಗಡಿಗಳಿರುತ್ತಲ್ಲ, ಪಾಪ ಅಂಥವರೇ ತಗೊಳ್ಳೋದು, ದೊಡ್ಡ ದೊಡ್ಡ ಅಂಗಡಿಯವ್ರು ತಗೊಳ್ಳಲ್ಲ. ನಿಮಗೆ ಚಿ ಸಣ್ಣ ಪುಟ್ಟ ಅಂಗಡಿ ನಿಮ್ಮ ಮನೆ ಸುತ್ತಮುತ್ತ ಇರುತ್ತಲ್ಲ ಅಂಥವ್ರನ್ನೇ ಹೋಗಿ ಕೇಳಿ ಕೇಳಬೇಕು. ಈಗ ನಾನು ಅಷ್ಟೇ ಎಲ್ಲ ಕೇಳಿ ಮಾಡಿ ವಿಚಾರಿಸ್ಕೊಂಡೇ ಬಂದಿರೋವಂಥದ್ದು, ಪ್ರಾಕ್ಟಿಕಲಾಗಿ ನಿಮಗೆ ತೋರಿಸೋಣ ಅಂತ. ಸೊ ಸಣ್ಣ ಪುಟ್ಟ ಚಿಲ್ಲರೆ ಅಂಗಡಿಗಳಿಗೂ ಹಾಕೋಬೋದು, ಅದು ಬಿಟ್ಟರೆ ಫಾಸ್ಟ್ ಫುಡ್ಗಳಿಗೆ ಹಾಕೋಬೋದು. ಒಂದು ಚಿಲ್ಲರೆ ಅಂಗಡಿಯವರು ನಿಮಗೆ ಒಂದು ಅರವತ್ತು ಬ್ಯಾಗನ್ನು ತೊಗೊಂಡ್ರು ಸಾಕು, ಎರಡು ದಿನಕ್ಕೆ ಒಂದು ಸತಿ ತೊಗೊಂಡ್ರು ಸಾಕು, ಅಥವಾ ಒಂದು ದಿನಕ್ಕೆ ಅರವತ್ತು ಬ್ಯಾಗ್ ಖಾಲಿ ಆಗುವಂಥದ್ದು ಖಾಲಿ ಆಗುತ್ತೆ ಅಂತ ತೊಗೊಂಡ್ರು ಸಾಕು, ನಿಮ್ಗೆ ಅಲ್ಲೇ ನಿಮಗೆ ಮೂವತ್ತು ರೂಪಾಯಿ ಲಾಭ ಸಿಗುತ್ತೆ. ಈ ರೀತಿ ಒಂದು ಹತ್ತು ಅಂಗಡಿ ಇಟ್ಕೊಂಡ್ರೆ ಅಲ್ಲೇ ಒಂದು ಮುನ್ನೂರು ರೂಪಾಯಿ ನೀವು ಸಂಪಾದನೆ ಮಾಡ್ಕೋಬೋದು, ಮಾರ್ಕೆಟಿಂಗ್ ಮಾಡ್ಕೋಬೋದು. ಅದು ಇಲ್ಲಾಂದರೆ ಫಾಸ್ಟ್ ಫುಡ್ಗಳ ಹತ್ರ ಹೋಗಿ ಪೇಪರ್ ಬ್ಯಾಗ್ಗಳನ್ನ ತೊಗೊಳ್ಳಿ, ಅವ್ರು ಪಾರ್ಸಲ್ಗೆ ಈ ಥರದ್ದು ಯೂಸ್ ಮಾಡ್ತಾರೆ. ಕೆಲವೊಂದು ಅಂಗಡಿಗಳು ನೋಡಿದ್ದೀನಿ ನಾನು. ಸೊ ಫಾಸ್ಟ್ ಫುಡ್ಗಳಲ್ಲಿ ಪಾರ್ಸಲ್ ಮಾಡಲಿಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ಅದು ಬಿಟ್ಟರೆ ಹಣ್ಣು ಅಂಗಡಿಗಳಿರುತ್ತಲ್ಲ, ಅಲ್ಲಿ ನೀವು ಕೊಡ್ಬೋದು. ಸೊ ನೀವು ಮುಖ್ಯವಾಗಿ ಚಿಲ್ಲರೆ ಅಂಗಡಿಗಳನ್ನ ಫೋಕಸ್ ಮಾಡ್ಬೋದು, ಫಾಸ್ಟ್ ಫುಡ್ಗಳನ್ನ ಫೋಕಸ್ ಮಾಡ್ಬೋದು, ಹಾಗೆ ಹಣ್ಣು ಅಂಗಡಿಗಳನ್ನ ಫೋಕಸ್ ಮಾಡ್ಬೋದು. ನನಗಿಷ್ಟು ತಿಳಿತಾ ಇದೆ.
ವಿಡಿಯೋ ನೋಡ್ತಾ ಇರೋರಿಗೆ ಇನ್ನೂ ಇದಕ್ಕಿಂತ ಹತ್ತರಷ್ಟು ಐಡಿಯಾಗಳು ಬರ್ತಾ ಇರುತ್ತೆ. ಸೊ ನನಗೆ ಎಷ್ಟು ತಿಳಿದಿದೆಯೋ ನಾನು ಒಂಚೂರು ತಿಳಿಸ್ತೀನಿ. ಈಗ ಹೇಳ್ತಾರಲ್ಲ, ಒಂದು ಬೆರಳು ತೋರಿಸ್ತಾರೆ ಹಸ್ತಾನೆ ನಂಗೆ ಬೇಕು ಅಂತ. ಆ ಬಿಸ್ನೆಸ್ಸಲ್ಲಿ ಆ ಥರ ಒಂದೇನೋ ಮಾಡಬೇಕನ್ನೋ ಉತ್ಸಾಹ ಇದ್ದರೆ, ಏನೋ ಒಂದು ಸಣ್ಣ ಸಲಹೆ ಕೊಡ್ತಾ ಇದ್ದಾರೆ ಅಂತ ಅದನ್ನು ಇಟ್ಕೊಂಡು ನಿಮ್ಮ ಒಂದು ಬುದ್ಧಿನ ಯೂಸ್ ಮಾಡ್ಕೊಂಡು ಅದನ್ನು ನೀವು ಇನ್ನೂ ಮಾಡ್ಬೋದು. ಸೊ ಇದನ್ನು ಒಂದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿಬಿಟ್ಟು ಟ್ರೈ ಮಾಡಿ, ನಿಮಗೆ ವರ್ಕ್ ಆಗುತ್ತೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಮಾಡ್ಬೋದು. ಈಗ ಪೇಪರ್ ಬ್ಯಾಗ್ಗಳಿಗೆ ಸ್ವಲ್ಪ, ಯಾಕಂದರೆ ಎಲ್ಲ ಕಡೆ ರೈಡ್ ಆಗ್ತಾಯಿದೆ, ಈ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡೋ ಅಂಥದಕ್ಕೆಲ್ಲ ರೈಡ್ ಮಾಡ್ತಾರೆ. ಅದರಿಂದ ಈ ಪೇಪರ್ ಬ್ಯಾಗ್ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಪ್ಲಾಸ್ಟಿಕ್ ಬಳಸ್ತಾ ಇರೋರು ಕೂಡ ಇದಂಥವರೆಲ್ಲ ಖಂಡಿತವಾಗ್ಲೂ ತಗೋತಾರೆ. ಸೊ ನೀವು ನಿಮ್ಮ ಮನೆಯ ಸುತ್ತಮುತ್ತನೇ ಮಾರ್ಕೆಟಿಂಗ್ ಆರಾಮ್ಸೆ ಮಾಡ್ಕೋಬೋದು. ಮಾಡಿಕೊಂಡು ಪ್ರಯತ್ನ ಪಡಬೇಕು. ಸುಮ್ಮನೆ ಆಗಲ್ಲ ಮಾಡಲ್ಲ ಅಂತಂದರೆ ನೀವೇನು ಪ್ರಯತ್ನ ಮಾಡ್ದೇ ಇದ್ದರೆ ಅದು ಯಾವುದೇ ಕಾರಣಕ್ಕೂ ಯಾವುದೂ ಕೂಡ ಸಕ್ಸಸ್ ಆಗಲ್ಲ. ಒಂದು ಪ್ರಯತ್ನ ಮಾಡಿದ್ರೆ ನೀವು ಖಂಡಿತ ಸಕ್ಸಸ್ ಆಗ್ಬೋದು. ಇದರಲ್ಲಿ ಬ್ರೌನ್ ಕಲರ್ ಪೇಪರ್ ಬರುತ್ತೆ ನೋಡಿ, ಅದರಲ್ಲೂ ಕೂಡ ಪೇಪರ್ ಬ್ಯಾಗ್ಗಳು ಮಾಡ್ತಾರೆ, ಅದನ್ನು ಕೂಡ ತೊಗೊಂಡು ಮಾಡ್ಬೋದು. ಬಟ್ ನಾನು ಅದು ತರಿಸಿಲ್ಲ, ಅದೆಷ್ಟು ಏನು ರೇಟ್ ಗೊತ್ತಿಲ್ಲ ನನಗೆ. ನಿಮಗೆ ಬೇಕು ಅಂದರೆ ಅದನ್ನು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡ್ತೀನಿ. ಬೇಕಿದ್ದವ್ರು ಬೇಕಾದ್ರೆ ಕಮೆಂಟ್ ಮಾಡಿ. ಈ ಬ್ರೌನ್ ಕಲರ್ ಪೇಪರ್ ಬರುತ್ತಲ್ಲ, ಪೇಪರ್ ಶೀಟ್, ಅದನ್ನು ತೊಗೊಂಡು ಹೇಗೆ ಮಾಡೋದು ಅಂತ ಕೂಡ ಬೇಕಾದ್ರೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಈಗ ಈ ಅರವತ್ತು ಕವರ್ನ ಮಾರ್ಕೆಟಿಂಗ್ ಮಾಡ್ಕೊಂಬರೋಣ ಬನ್ನಿ. ತೋರಿಸ್ಬಿಡಿ ಇಲ್ಲಿ ಒಂದು ಕೆ ಜಿ ಇದೆ.
ತಿಳಿಸ್ಕೊಡಿ ತಿಳಿಸ್ಕೊಡ್ತೀನಿ ಬೇಕಾರೆ.
ಗಮ್ಮೆಲ್ಲ ಸೇರಿಸಿ ಇಷ್ಟು ಬಂದಿದೆ.
ಒಂದು ಕೆ ಜಿ ಹಾಕಿದ್ರಿ ಎಪ್ಪತ್ತು ಗ್ರಾಮ್ ಜಾಸ್ತಿ.
ಒಂದು ಕೆ ಜಿ ಪೇಪರ್ ಎಪ್ಪತ್ತೈದು ಗ್ರಾಮ್ ಜಾಸ್ತಿ ಇದೆಯಾ? ಒಂದು ಕೆ ಜಿ ಹಾಕಿದ್ದು ಒಂದು ಕೆ ಜಿಗೆ ಒಂದು ಎಪ್ಪತ್ತೈದು ಗ್ರಾಮ್ ಜಾಸ್ತಿ ಇದೆ.
ಅದು
ಈಗ ಅರವತ್ತು ಬ್ಯಾಗ್ ಬಂದಿದೆ. ಈಗ ಎಷ್ಟು ತಗೋತಾರೆ ನೋಡೋಣ. ಸರ್, ಇದು ಅರವತ್ತು ಬ್ಯಾಗ್ ಇದೆ.
ಹ್ಞೂ
ಪ್ಲಾಸ್ಟಿಕ್ ಕವರ್ ಮಾಮೂಲಿ ಬರುತ್ತಲ್ಲ, ಅದೆಲ್ಲ ಒಂದು ಎಪ್ಪತ್ತೈದು ಪೈಸೆ ಹಂಗೆ ಕೊಡ್ತೀರಾ.
ಹ್ಞೂ ಹ್ಞೂ
ಇದು ಪೇಪರ್ ಬ್ಯಾಗ್ ಆಗಿರೋದ್ರಿಂದ ಜನರು ಯೂಸ್ ಆಗಿರೋದ್ರಿಂದ ಎಂಬತ್ಮೂರು ಪೈಸೆ ಥರ ಕೊಡೋಕ್ಕಾಗತ್ತಾ? ನಿಮ್ಗೆ ವರ್ಕ್ ಆಗುತ್ತಾ? ನಿಜ ಹೇಳ್ಬೇಕು, ಈಗ ಗೊತ್ತಾಗತ್ತಾ?
ಈಗ ಗೊತ್ತ ಈಗ ಗೊತ್ತಾಗುತ್ತೆ. ಈಗ ಕೌಂಟ್ ಕೌಂಟ್ ಗೊತ್ತಾಗ್ಬೇಕಲ್ಲ.
ಅರವತ್ತೈತೆ,
ಅರವತ್ತು, ಹಾಂ, ಅರವತ್ತೊಂದು ಐವತ್ತು ರೂಪಾಯಿ
ನಮಗೆ ಐವತ್ತು ರೂಪಾಯಿ ಹಂಗೆ ಕೊಡೋಕ್ಕಾಗತ್ತಾ?
ಆಗಲ್ಲ.
ಆಗಲ್ವಾ? ನಿಮ್ಗೆ ಲಾಸ್ ಆಗುತ್ತೆ.
ಹಾಂ,
ಒಂದು ನಲ್ವತ್ತೈದು ರೂಪಾಯಿ
ಒಂದು ಮೂವತ್ತೈದು ಅಂದರೆ ಜಾಸ್ತಿ ಆಗುತ್ತೆ. ಪ್ಲಾಸ್ಟಿಕ್ಕೇ ಕಡಿಮೆ ಬೀಳುತ್ತಲ್ಲ.
ಪ್ಲಾಸ್ಟಿಕ್. ಬಟ್ ಪ್ಲಾಸ್ಟಿಕ್ ನೀವು ಯೂಸ್ ಮಾಡಬಾರ್ದಲ್ಲ, ಆ ಕಾರಣಕ್ಕೋಸ್ಕರ ನೀವು ತಗೋಬೇಕಲ್ಲ ಸರ್.
ಹಾಂ, ಅದಕ್ಕೆ ಆ ರೀತಿ ಇರುತ್ತೆ. ಹಾಂ, ಅದಕ್ಕೋಸ್ಕರ ಈ ಥರ ಆದರೆ ಕೊಡೋಕ್ಕಾಯ್ತದ.
ಹಾಂ, ಯೂಸ್ ಮಾಡಬಾರ್ದಲ್ವ ಪ್ಲಾಸ್ಟಿಕ್ಕು?
ಇನ್ನೇನು ಮಾಡಿದ್ರೆ? ಹಾಂ, ಯೋಚನೆ ಮಾಡ್ಬೋದು ಹಂಗಾದ್ರೆ.
ನೀವು ಒಂದು ಸ್ವಲ್ಪ ಕಾಳಜಿ ವಹಿಸಿ.
ಎಲ್ಲ ಹಂಗಾದ್ರೆ ಕಲೆಕ್ಟ್ ಆಗ್ಬೇಕಲ್ಲ ಜಾಸ್ತಿ. ಎಲ್ಲ ಕೊಡು ಅಂತಾರೆ, ಕಲೆಕ್ಟ್ ಕೆಲವರೆಲ್ಲ ಕಲೆಕ್ಟ್ ಮಾಡೋದು.
ನಲ್ವತ್ತೈದು ರೂಪಾಯಿ ಕೊಡ್ಬೋದಾ?
ಹಾಂ,
ನಲ್ವತ್ತೈದು ರೂಪಾಯಿ ಕೊಟ್ಟರೆ ನಿಮ್ಗೆ ಎಪ್ಪತ್ತೈದು ಪೈಸೆ ಬೀಳುತ್ತೆ.
ಹ್ಞೂ, ಅಷ್ಟು ಕೊಟ್ಟರೆ ಆಯ್ತದೆ.
ಅಷ್ಟು ಕೊಡ್ತೀರಾ? ಹಾಂ, ಐವತ್ತು ರೂಪಾಯಿ ಅನ್ಕೊಂಬಂದೆ, ಇವ್ರು ನಲ್ವತ್ತೈದು ರೂಪಾಯಿ ಕೊಡ್ತಾರಂತೆ. ಸೊ ಯಾಕಂದರೆ ಸುಮ್ಮನೆ ಇರೋದು ಇವ್ರು ನನಗೆ ಗೊತ್ತಿರೋರೆ, ಹೇಳಿದ್ರೆ ಬೇಕಾದ್ರೆ ಅರವತ್ತು ರೂಪಾಯಿ ಗೊತ್ತಾಯ್ತು.
ಹಾಂ ಹಾಂ, ಐವತ್ತೇ ಕೊಡ್ತೀನಿ ಅದಕ್ಕೆಲ್ಲ.
ಒಂದು ನಾ ಇವ್ರು ನನಗೆ ಗೊತ್ತಿರೋರೆ, ಬೇಕಾದ್ರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಡ್ತಾರೆ. ಬಟ್ ಅದ್ರ ಇರೋ ಫ್ಯಾಕ್ಟ್ ನಿಮ್ಗೆ ಹೇಳ್ಬೇಕಾಗಿರೋದ್ರಿಂದ ಇದು ಮಾಡ್ತಾ ಇದ್ದೀನಿ. ನಲ್ವತ್ತೈದು ರೂಪಾಯಿಗೆ ಮಾಡಿದ್ರೆ ಮಾತ್ರ ಅವ್ರಿಗೆ ಲಾಭ ಬರೋದಂತೆ. ಸೊ ನಲ್ವತ್ತೈದು ರೂಪಾಯಿಗೆ, ಸೊ ಖರ್ಚು ಕಡಿಮೆ ಮಾಡ್ಕೊಳ್ಳೋಣ. ಈಗ ನಲ್ವತ್ತೈದು ರೂಪಾಯಿಗೆ ಇದನ್ನು ಕೊಡೋಣ ಸರ್. ಅರವತ್ತು ಬ್ಯಾಗ್ ಇದೆ, ಒಂದು ಕೆ ಜಿ ಹಾಕಿದ್ದೀನಿ, ನಲ್ವತ್ತೈದು ರೂಪಾಯಿ. ನೋಡಿ ಒಂದ್ಸತಿ ಓಪನ್ ಮಾಡಿ ಸರ್, ನೋಡ್ಕೊಳ್ಳಿ ಸರ್, ನೋಡ್ಕೊಳ್ಳಿ ನೋಡ್ಕೊಳ್ಳಿ
ಅದಕ್ಕೆ
ಇಲ್ಲ ಓಪನ್ ಮಾಡಿ ಅದು
ಹಾಕ್ಬೋದು.
ಏನು ಕೇಳ್ತಾವೆ ಹಿಡ್ಕೊಳ್ತಾರೆ, ಇಲ್ಲ ಕೇಳ್ತಾರೆ. ಇದು ಅದು ನೀವು ಹೇಳೋ ಪ್ಲಾಸ್ಟಿಕ್ಕೇ ಬ್ಯಾನ್ ಮಾಡ್ಬಿಟ್ರೆ ಹೆಂಗೆ ಕೊಟ್ಟರು ತಗೋ, ಅವಾಗ ಇಲ್ಲಿಲ್ಲ ತಗೊಂಡು ಹೋಗ್ತಾರೆ.
ಅದೇ ಪ್ಲಾಸ್ಟಿಕ್ ನೀವು ಬರೋರ್ಗೆ ಒಂಚೂರು ಹೇಳಿ, ಪ್ಲಾಸ್ಟಿಕ್ ಯೂಸ್ ಮಾಡೋಂಗಿಲ್ಲ, ಫೈನ್ ಹಾಕ್ತಾರೆ ಅಂತ.
ಹ್ಞೂ ಇದು ಹ್ಞೂ ಅಂತ.
ನಿಮಗೂ ಫೈನ್ ಹಾಕ್ತಾರೆ ಅಂತ ಹೇಳ್ಬಿಡಿ.
ಹೌದು, ನಮ್ಗೆ ಅವ್ರಿಗೂ ಹಾಕ್ತಾರೆ, ನಮಗೂ ಹಾಕ್ತಾರೆ.
ಅಲ್ಲ, ಜನರಿಗೆ ಹಾಕ್ತಾರೆ, ನಿಮ್ಗೆ ಹಾಕ್ತಾರೆ ಅಂದರೆ ನೀವು ಹಾಕಿಸ್ಕೊಳ್ಳಿ ಅಂತಾರೆ ಅವರು.
ಹಾಂ, ಅವ್ರಿಗೆ ಹಾಕಿಸ್ಕೊಳ್ಳಿ ಅಂತಾರೆ, ಹಾಕ್ತಾರೆ.
ಅದಕ್ಕೆ ಜನರಿಗೆ ಹಾಕ್ತಾರೆ, ಅದರಿಂದ ಅಂತೀನಿ.
ಹ್ಞೂ,
ಇಲ್ಲಿ ಓಪನ್ ಮಾಡುವ ಸರ್, ಸ್ವಲ್ಪ ದೊಡ್ಡದಾಗಿದೆ ಇವಾಗ.
ಇಲ್ಲೆಲ್ಲ ಆಗುತ್ತಲ್ಲ ಕೆಳಗಡೆ ಓಪನ್ ಮಾಡಿ ಇಡ್ಸುತ್ತೆ, ಅದು ಅಷ್ಟೇ ಇಡ್ಸುತ್ತೆ.
ಹಾಂ, ಕೆಳಗಡೆ ಒಂಚೂರು ಓಪನ್. ಹಾಂ,
ನಾನು ಮೂಟೆ ಹೆಂಗೆ ತೋರಿಸ್ತೀನಿ ನಿಮಗೆ, ಅಷ್ಟೇ ಇಡ್ಸುತ್ತೆ ಇದು ಐಟಮ್.
ಸಾಧ್ಯವಾದಷ್ಟು ಯಾ ಎಲ್ಲೆಲ್ಲಿ ಬಳಕೆ ಮಾಡೋಕ್ಕಾಗುತ್ತೆ ಅಲ್ಲಲ್ಲಿ ಬಳಕೆ ಮಾಡಿ ಸರ್.
ಹ್ಞೂ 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 ಹ್ಞೂ
ನೋಡೋಣ.
ನಲವತ್ತೈದು.
ನಲ್ವತ್ತೈದು ರೂಪಾಯಿ ನಲ್ವತ್ತೈದು ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದು ಮನೆಗೆ ಹೋಗಿ ಮಾತಾಡೋಣ ಬನ್ನಿ. ನೋಡಿದ್ರಲ್ವ ನಾನು ಯಾಕೆ ಈ ಥರ ಪ್ರಾಕ್ಟಿಕಲಾಗಿ ಪೇಪರ್ ಬ್ಯಾಗ್ಗಳನ್ನ ಮಾಡಿ ಮಾರಿದೆ ಅಂತಂತಂದರೆ, ನಾ ಕೆಲವೊಂದೆಲ್ಲ ವೀಡಿಯೋ ಮಾಡುವಾಗ ಈ ಸಣ್ಣ ಪುಟ್ಟ ಬಂಡವಾಳ ಹಾಕಿ ಮಾಡುವಂತಹ ಬಿಸ್ನೆಸ್ಗಳ ಬಗ್ಗೆ ಐಡಿಯಾಗಳು ಕೊಟ್ಟಾಗ ಅದು ಕೆಲವೊಮ್ಮೆ ಸಿಲಿ ಅನಿಸುತ್ತೆ, ನನಗೂ ಸಿಲಿ ಅನಿಸುತ್ತೆ ಅದು. ಆ ಜನರಿಗೂ ಕೂಡ ಹಂಗೆ ಅನ್ಸಿ ಇದೆಲ್ಲ ವರ್ಕ್ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಹಿಂಗೆಲ್ಲ ಯೋಚನೆ ಮಾಡಿ ಪ್ರಯತ್ನನೇ ಮಾಡೋಕ್ಕೋಗಲ್ಲ. ಆ ಕಾರಣಕ್ಕೋಸ್ಕರ ಒಂದು ನೇರವಾಗಿ ಮಾಡಿ ತೋರಿಸೋಣ ಅಂತ ಅನ್ನೋ ಅನ್ನೋದಕ್ಕೋಸ್ಕರ ಒಂದು ಫುಲ್ ಪೇಪರ್ ಬ್ಯಾಗ್ಗಳನ್ನ ಮಾಡಿದೆ ನಾನು. ಇದ್ರ ಪ್ರಕಾರ ಹೋದರೆ ನಮಗೆ ಇಪ್ಪತ್ತೈದು ರೂಪಾಯಿ ಲಾಭ ಬಂತು. ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಖರ್ಚಾಗಿತ್ತು, ಇಪ್ಪತ್ತೈದು ರೂಪಾಯಿ ಲಾಭ ಬಂತು. ಇನ್ನೂ ಕೂಡ ಖರ್ಚು ಕಡಿಮೆ ಮಾಡ್ಕೊಳ್ಳೋದು ಅಂತಂದರೆ ನಾ ಹೇಳಿದ್ನಲ್ಲ, ಗಮ್ನ ಸ್ವಲ್ಪ ನಾವೇ ರೆಡಿ ಮಾಡ್ಕೊಳ್ಳೋದ್ರ ಮೂಲಕನೂ ಇದು ಮಾಡ್ಬೋದು. ಅಥವಾ ಅದೆಲ್ಲ ಸುಮ್ಮನೆ ತೊಂದರೆ ಅಂದರೆ ದೊಡ್ಡ ಡಬ್ಬಗಳು ತೊಗೊಂಬಂದು ಕೂಡ ನಾವು ಅದರಲ್ಲೂ ಕೂಡ ದುಡ್ಡು ಉಳಿಸ್ಬೋದು. ಇನ್ನು ನ್ಯೂಸ್ ಪೇಪರ್ಗಳನ್ನು ಹದಿನೈದು ರೂಪಾಯಿ ಲೆಕ್ಕಾಚಾರದಲ್ಲಿ ಹಾಕಿದ್ದೀನಿ ನಾನು. ಸೊ ನಿಮ್ಮ ಸುತ್ತಮುತ್ತ ಮನೇಲಿ ನ್ಯೂಸ್ ಪೇಪರ್ ಹಾಕ್ಸ್ಕೊಳ್ಳೋಂಥವ್ರಾಗಿರ್ಬೋದು, ಅವ್ರ ಹತ್ರ ಎಲ್ಲ, ಅಥವಾ ನ್ಯೂಸ್ ಪೇಪರ್ ಹಾಕೋ ಹುಡುಗರು ಇರ್ತಾರಲ್ಲ ಅವ್ರಿಗೆ ಹೇಳಿದ್ರು ಅಷ್ಟೇ, ಅವರು ಸ್ವಲ್ಪ ಕಡಿಮೆಗೆ ಅವ್ರು ಹಾಕೋ ಮನೆಗಳಿಂದ ಒಂದು ಹನ್ನೆರಡು ರೂಪಾಯಿಗಾದರೂ ಕೊಡಿಸ್ತಾರೆ. ಆ ರೀತಿ ಕೂಡ ನೀವು ಸ್ವಲ್ಪ ದುಡ್ಡನ್ನು ಉಳಿಸ್ಬೋದು. ಎಲ್ಲೆಲ್ಲಾಗುತ್ತೋ ಒಂದು ರೂಪಾಯಿ ಎರಡು ರೂಪಾಯಿ ಅಂತ ಮುಖ ನೋಡಬಾರ್ದು, ಎಲ್ಲೆಲ್ಲಾಗುತ್ತೋ ಅಲ್ಲೆಲ್ಲ ಉಳಿಸ್ಬೇಕು. ಉಳಿಸಿದಾಗ ಸ್ವಲ್ಪ ಲಾಭದ ಪರ್ಸೆಂಟೇಜು ಜಾಸ್ತಿ ಆಗುತ್ತೆ. ಇನ್ನು ಈ ನಲವತ್ತೈದು ರೂಪಾಯಿ ಬಂದು ಈ ರೀಟೇಲ್ ಅಂಗಡಿಗಳು, ಚಿಲ್ಲರೆ ಅಂಗಡಿಗಳಷ್ಟೇ. ಬಟ್ ಫಾಸ್ಟ್ ಫುಡ್ಗಳಲ್ಲಿ ನಿಮಗೆ ಒಂದು ರೂಪಾಯಿ ಕೂಡ ಕೊಡ್ತಾರೆ, ಯಾಕಂದರೆ ಅವ್ರು ಬಳಸುವಂತಹ ಬ್ಯಾಗು ಎರಡು ರೂಪಾಯಿ ಅಂತೆ. ಈಗ ಅಂಗಡಿಯವರೇ ನನಗೆ ಅದನ್ನು ಹೇಳಿದ್ರು, ಫಾಸ್ಟ್ ಫುಡ್ ಅವರು ಬಳಸ್ತಾರಲ್ಲ ಮೇಡಮ್ ಆ ಬ್ಯಾಗು, ಅದು ಎರಡು ರೂಪಾಯಿ. ಸೊ ಫಾಸ್ಟ್ ಫುಡ್ ಅವ್ರಿಗೆ ಇದು ಬಹಳ ಉಪಯೋಗ ಆಗುತ್ತೆ, ಅವ್ರು ಸ್ವಲ್ಪ ಜಾಸ್ತಿ ದುಡ್ಡು ಕೊಡ್ತಾರೆ ಬೇಕಿದ್ರೆ ಅಂತಂದರು. ಸೊ ನೀವು ಫಾಸ್ಟ್ ಫುಡ್ಗಳಲ್ಲೂ ಕೂಡ ಟ್ರೈ ಮಾಡ್ಬೋದು. ಪಾರ್ಸಲ್ಗಳಿಗೆ ಕಳಿಸ್ತಾರಲ್ಲ, ಅದು ಹಣ್ಣಂಗಡಿ, ಬಾಳೆಹಣ್ಣು ಅಂಗಡಿ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ನೀವು ಬೇಕಾದರೆ ಈ ಒಂದು ಬ್ಯಾಗ್ಗಳನ್ನ, ಫಾಸ್ಟ್ ಫುಡಲ್ಲಿ ಸ್ವಲ್ಪ ಲಾಭ ಜಾಸ್ತಿ ಬರುತ್ತಲ್ಲ, ಅವರು ಕವರ್ಗೆಲ್ಲ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಬ್ಯಾಗ್ಗಳಿಗೆ ದುಡ್ಡು ಹಾಕೋದಕ್ಕೆ. ಸೊ ಅವ್ರ ಹತ್ರನೂ ನೀವು ಇದು ಮಾಡ್ಕೋಬೋದು. ಮಾರ್ಕೆಟಿಂಗ್ ನಿಮ್ಮ ಮೇಲೆ ಡಿಪೆಂಡು, ಯಾವ ರೀತಿ ನೀವು ಸೇಲ್ ಮಾಡ್ಕೋತೀರಾ, ಎಷ್ಟು ಜಾಸ್ತಿ ಸೇಲ್ ಮಾಡ್ಕೋತೀರಾ ಅಂತ. ಜಾಸ್ತಿ ಅಂದ್ಬಿಟ್ಟು ತೀರಾ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಪರ್ಮನೆಂಟಾಗಿ ಉಳಿಬೇಕು ಅಂತಂದರೆ ಕರೆಕ್ಟಾಗಿ ಕ್ವಾಲಿಟಿನೂ ಚೆನ್ನಾಗಿರಬೇಕು, ಕ್ವಾಂಟಿಟಿನೂ ಚೆನ್ನಾಗಿರಬೇಕು, ಜೊತೆಗೆ ಲಾಭದ ಮಾರ್ಜಿನು ಅವರಿಗೂ ಲಾಸ್ ಆಗಬಾರ್ದು, ನಿಮಗೂ ಲಾಸ್ ಆಗಬಾರ್ದು. ಆ ರೀತಿ ಇದ್ದರೆ ಮಾತ್ರ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಸೊ ಇದು ಇಪ್ಪತ್ತೈದು ರೂಪಾಯಿ ಲಾಭ ಆಯಿತು. ಈ ಥರ ನೀವು ಏನಾದರೂ ಒಂದು ಹತ್ತು ಕೆ ಜಿ ಮಾಡಿಕೊಂಡ್ರೆ ದಿನಕ್ಕೆ ಇನ್ನೂರೈವತ್ತು ರೂಪಾಯಿ ಈ ಪ್ರಕಾರ ಹೋದರೆ ಇನ್ನೂರೈವತ್ತು ರೂಪಾಯಿ ಲಾಭ ಮಾಡ್ಬೋದು. ಫಾಸ್ಟ್ ಫುಡ್ಗಳಲ್ಲೆಲ್ಲ ಹಾಕಿದ್ರೆ ಒಂದು ಮುನ್ನೂರು ರೂಪಾಯಿ ನಿಮ್ಮ ಲಾಭ ಮಾಡ್ಬೋದು. ಸೊ ಮನಸ್ಸಿದ್ರೆ ಮಾರ್ಗ ಅಷ್ಟೇ ನಾನು ಹೇಳೋದು, ಪ್ರಯತ್ನ ಪಡದೆ ಏನೂ ಕೂಡ ಆಗಲ್ಲ. ಸೊ ಒಂದು ಇಪ್ಪತ್ತು ರೂಪಾಯಿ ಬಂಡವಾಳ ಎಲ್ಲ ಹಾಕಿ ಒಂದು ಸತಿ ಟ್ರೈ ಮಾಡಿ, ನಿಮಗೆ ವರ್ತ್ ಅಂತ ಅನಿಸಿದ್ರೆ ಏನನ್ನೂ ಮಾಡದೇ ಇರೋದಕ್ಕಿಂತ ಏನಾದರೂ ಸಣ್ಣದು ಮಾಡೋದು ಉತ್ತಮ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ, ವಿಡಿಯೋ ಇಷ್ಟ ಆಯಿತು ಅಂತಂದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.